ವಿದೇಶಗಳಿಗೆ ಅಕ್ರಮವಾಗಿ ಕಳ್ಳಸಾಗಣೆ ಮಾಡುತ್ತಿದ್ದ ಪುರಾತನ ವಿಗ್ರಹಗಳನ್ನು ವಶಪಡಿಸಿಕೊಂಡಿದ್ದ ಬೆಂಗಳೂರು ಕಸ್ಟಮ್ಸ್ ವಿಭಾಗ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಒಪ್ಪಿಸಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಉಪಸ್ಥಿತಿಯಲ್ಲಿ ದೆಹಲಿಯಲ್ಲಿಂದು ಮೂರ್ತಿಗಳನ್ನು ಹಸ್ತಾಂತರ ಮಾಡಲಾಯಿತು.
ನಮ್ಮ ಇಲಾಖೆ ಕಸ್ಟಮ್ಸ್ ಡ್ಯೂಟಿ
ಈ ಸಂಬಂಧ ಸುದ್ದಿಗಾರರೊಂದಿಗೆ ಬೆಂಗಳೂರು ಕಸ್ಟಮ್ಸ್ ಮುಖ್ಯ ಆಯುಕ್ತೆ ವಿ ಉಷಾ, ಪ್ರಾಚೀನ ಕಲಾಕೃತಿಗಳ ಸಂರಕ್ಷಣೆ, ಅಕ್ರಮ ಮಾರಾಟ ತಡೆಯುವಲ್ಲಿ ಬೆಂಗಳೂರು ಕಸ್ಟಮ್ಸ್ ಕಾರ್ಯನಿರ್ವಹಿಸುತ್ತಿದೆ. ಈ ಹಿಂದೆ ವಶಕ್ಕೆ ಪಡೆಯಲಾಗಿದ್ದ ವಿದೇಶಗಳಿಗೆ ಕಳ್ಳಸಾಗಣೆ ಮಾಡಲಾಗುತ್ತಿದ್ದ ವಿಗ್ರಹಗಳನ್ನು ಪುರಾತತ್ವ ಇಲಾಖೆಗೆ ಒಪ್ಪಿಸಲಾಗಿದೆ ಎಂದರು.
ಸಂರಕ್ಷಿಸುವಲ್ಲಿ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಕಸ್ಟಮ್ಸ್ ಅಧಿಕಾರಿಗಳು ಆಂಟೀಕ್ಸ್ನ ಇಲ್ಲೀಗಲ್ ವ್ಯಾಪಾರದ ವಿರುದ್ಧ ಸಕ್ರಿಯ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದೇವೆ. ಕದ್ದ ಅಥವಾ ಕಳ್ಳ ಸಾಗಾಣಿಕೆ ಮಾಡಿದ ಕಲಾಕೃತಿಗಳನ್ನು ವಶಪಡಿಸಿಕೊಂಡು ಸಂಬಂಧಿಸಿದ ಸಂಸ್ಥೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇಲಾಖೆಗೆ ಹಸ್ತಾಂತರ ಮಾಡುತ್ತೇವೆ.
ಇದು ಪುರಾತನ ವಿಗ್ರಹವಾಗಿರ್ಬೋದು ಅಂದ್ಕೊಂಡು ಹಾಗೆ ಒಂದು ವಿಗ್ರಹವನ್ನು
ಬೆಂಗಳೂರು ಕಸ್ಟಮ್ಸ್ ಉಪ ಆಯುಕ್ತ ಪ್ರಮೋದ್ ನಾಯಕ್, ಅಕ್ರಮವಾಗಿ ವಿದೇಶಗಳಿಗೆ ರಫ್ತು ಮಾಡುತ್ತಿದ್ದ ಪ್ರಾಚೀನ ಮೂರ್ತಿಗಳನ್ನು ಈ ಹಿಂದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ವಶಕ್ಕೆ ಪಡೆಯಲಾಗಿತ್ತು. ಪೆರುಮಾಳ್ ಹಾಗೂ ವಿಷ್ಣು ಅಥವಾ ಸೂರ್ಯನ ಮೂರ್ತಿಗಳನ್ನು ಪುರಾತತ್ವ ಇಲಾಖೆ ಸುಪರ್ದಿಗೆ ನೀಡಲಾಗಿದೆ ಎಂದರು.
ಪರಿಶೀಲಿಸಲು ನಾವು ಪತ್ರ ಮುಖೇನ ಅವರಿಗೆ ಕರೆಸ್ಪಾಂಡೆನ್ಸ್ ಮಾಡ್ತೀವಿ. ಅದರಲ್ಲಿ ಅವರು ತಮ್ಮ ಎಕ್ಸ್ಪರ್ಟ್ ಕಮಿಟಿ ಮುಖಾಂತರ ಇದನ್ನು ಪುರಾತನ ವಿಗ್ರಹ ಅಂತ ಸರ್ಟಿಫೈ ಮಾಡ್ತಾರೆ. ಹಾಗಾಗಿ ಕಸ್ಟಮ್ಸ್ ಅಧಿಕಾರಿಗಳು ಈ ವಿಗ್ರಹವನ್ನು Customs Act nineteen sixty two ಪ್ರಕಾರ ಸೀಸ್ ಮಾಡಿ ತದನಂತರ ನಾವು ಕಾನ್ಫಿಸ್ಕೇಟ್ ಮಾಡಿರ್ತೀವಿ. ಈ ವಿಗ್ರಹವನ್ನು ಹಸ್ತಾಂತರ ಮಾಡಲಾಗಿದೆ.
ಕುಂಡಲಗಳನ್ನು ಧರಿಸಲಾಗಿದೆ.
ಬಳಿಕ ಹಸ್ತಾಂತರಗೊಂಡ ಮೂರ್ತಿಗಳ ಬಗ್ಗೆ ವಿವರಿಸಿದ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಬೆಂಗಳೂರು ವಲಯದ ಉಪ ಅಧೀಕ್ಷಕ ಪುರಾತತ್ವ ಅಭಿಯಂತರ ಸೋಮ್ಲಾ ನಾಯಕ್, ವಿಗ್ರಹಗಳು ಮಧ್ಯಕಾಲೀನ ಭಾರತದ ಅವಧಿಯವೂ ಆಗಿರಬಹುದು, ಸ್ಥಾಪಿಸಲ್ಪಟ್ಟ ಮೂರ್ತಿಗಳನ್ನು ಕಳವು ಮಾಡಿರಬಹುದು ಎಂದು ವಿವರಿಸಿದರು.
ಅಲಂಕರಿಸಿದ ಕಟಿಸೂತ್ರ ಧರಿಸಲಾಗಿದೆ. ಈ ಶೈಲಿಯ ಆಧಾರದಲ್ಲಿ ಈ ವಿಗ್ರಹವು ಮಧ್ಯಕಾಲೀನ ಅವಧಿಗೆ ಸೇರಿದೆ. ಬಹುಶಃ ಉತ್ತರ ಕರ್ನಾಟಕ ಅಥವಾ ಮಹಾರಾಷ್ಟ್ರ ರಾಜ್ಯದ ಗಡಿಭಾಗದಿಂದ ಬಂದಿರಬಹುದು. ಈ ವಿರಳ ಅಪೂರ್ಣ ಶಿಲ್ಪಕಲೆ ಉಳಿಗುರುತು ಹೊಂದಿದೆ. ಬಹುಶಃ ಇದಕ್ಕೂ ಮುಂಚೆ ಗೋಡೆಗೆ ಸ್ಥಾಪಿಸಲಾಗಿರಬಹುದು.